ತುಂಬ ಚೆನ್ನಾಗಿದೆ. ಸೊ ಹಾರರ್ ಕಮ್ ಕಾಮಿಡಿ, ನಾನು ಕೂಡ ಇದರಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾವನ್ನ ನೋಡಿ. Thank you.
ಚೆನ್ನಾಗಿತ್ತು ಸರ್, ಚೆನ್ನಾಗಿತ್ತು. ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಯಾರು ಅಂತ
ಇಲ್ಲ, ಕಷ್ಟ. Thank you.
ಚೆನ್ನಾಗಿದೆ.
ಚೆನ್ನಾಗಿದೆ.
ಹಾಂ, ಸೂಪರ್.
ಚೆನ್ನಾಗಿದೆ ಸರ್, ಹೊಸದಾಗಿ ಮಾಡಿದ್ದಾರೆ, ಅದ್ಭುತವಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ನೋಡ್ಬೋದು, ಚೆನ್ನಾಗಿದೆ.
ತುಂಬ ಚೆನ್ನಾಗಿತ್ತು ಎಲ್ಲ. ಫಸ್ಟ್ ಟೈಮ್ ಫಿಲಮ್ ಅನ್ಸಿಲ್ಲ, ಆ್ಯಕ್ಟಿಂಗ್ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು.
ಬಡವ್ರ ಮಕ್ಕಳು ಹೇಳ್ತಾ ಇದ್ರು, ಬಡವ್ರ ಮಕ್ಕಳು ಹೀರೋ ಆಗಬೇಕು ಅಂತ. ಈ ಇದರಲ್ಲಿ ಬಡವ್ರ ಮಕ್ಕಳೇ ಹೀರೋ ಆಗಿದ್ದಾರೆ. ಇಂಥ ಹೀರೋಗಳನ್ನ ಇಂಥ ಕನ್ನಡ ಚಿತ್ರರಂಗದ ಬೆಳೆಸಬೇಕು ಅಂತ ಹೇಳ್ತೀನಿ. ಆದರೆ ಅದ್ಭುತವಾದಂಥ ನಮ್ಮ ಹೀರೋ ಆದಂಥ ಅಣ್ಣಯ್ಯ, ಸೀರಿಯಲ್ನ ನಟರಾದಂಥ ಅಣ್ಣಯ್ಯರವರು ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಈಗ ಹೇಳಿದ್ರಲ್ಲ ಇಶ್ ಅಂತ, ಇಶ್ ಅನ್ನೋದು ಸೆಕೆಂಡ್ ಭಾಗ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗುತ್ತೆ. ಇಂಥ ನಟರನ್ನ ಬೆಳೆಸಬೇಕು, ಇನ್ನು ಉನ್ನತ ಮಟ್ಟಕ್ಕೆ ಬೆಳಿಬೇಕು. ಕನ್ನಡ ಚಿತ್ರರಂಗ, ಕನ್ನಡ ಪ್ರೇಕ್ಷಕರು ಇಂಥ ಚಿತ್ರರಂಗ ಬಂದು ನೋಡಬೇಕು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಅದ್ಭುತವಾಗಿದೆ, ತುಂಬ ಅದ್ಭುತವಾಗಿ, ಎಕ್ಸಲೆಂಟ್.
ಸರ್, ತುಂಬ ಚೆನ್ನಾಗಿದೆ ಫಿಲಮು. ಈ ಥರ ಫಿಲಮ್ಗಳು ತುಂಬ ಬರಬೇಕಂತ, ಬಡವ್ರ ಮಕ್ಕಳು ಇದೇ ಥರ ಬಂದು ಇನ್ನೂ ತುಂಬ ಬೆಳಿಬೇಕಂತ ತುಂಬ ಆಸೆ.
ಜೈ ಕರ್ನಾಟಕ. ಮತ್ತೆ ಸೂಪರ್ ಆಗೈತೆ ಮೂವಿ, ಅದ್ದೂರಿ ಆಗೈತೆ. ಬೆಳೆಸ್ರಿ, ಕನ್ನಡಿಗರು ಬೆಳಿಬೇಕು ಅಷ್ಟೇ.
ಸರ್, ಅದ್ಭುತವಾಗಿತ್ತು ಫಿಲಮು. 100 ಡೇಸ್ ಓಡಬೇಕಿದು.
ತುಂಬಾ ಅದ್ಭುತವಾಗಿದೆ. ಸೆಕೆಂಡ್ ಹಾಫ್ ಅಂತೂ ಎಲ್ಲರೂ ನೋಡಲೇಬೇಕನ್ನೋ ಸಿನಿಮಾ. ಅದರಲ್ಲೂ ಈ ಕಾಮಿಡಿ ಮತ್ತೆ ಸಸ್ಪೆನ್ಸ್ ಮತ್ತೆ ಥ್ರಿಲ್ಲರ್ ಹಾರರ್ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲರೂ ಬಂದು ಸಿನಿಮಾ ಥಿಯೇಟರ್ಗಳಲ್ಲಿ ಬಂದು ನೋಡಿ ಕನ್ನಡ ಸಿನಿಮಾನ ಬೆಳೆಸಿ.
Okay sir, super, thank you.
ಒಂದು ಮೂವಿಯಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತೀವಿ? ಒಂದು ಒಳ್ಳೆ ಕತೆ ಇರಬೇಕು, ಒಳ್ಳೆ ಆ್ಯಕ್ಟಿಂಗ್ ಇರಬೇಕು, ಒಳ್ಳೆ ಸಿನಿಮಾಟೋಗ್ರಫಿ ಇರಬೇಕು, ಒಳ್ಳೆ ಮ್ಯೂಸಿಕ್ ಇರಬೇಕು, ಟೋಟಲ್ ಆಗಿ ಎಂಟರ್ಟೈನ್ಮೆಂಟ್ ಆಗಿರಬೇಕು. ಇದರಲ್ಲಿ ಏನು ಕಮ್ಮಿ ಆಗಿದೆ ಹೇಳಿ? ಪ್ರತಿಯೊಂದು ಸೀನು, ಪ್ರತಿಯೊಂದು ಬಿಟ್ಟು, ಪ್ರತಿಯೊಂದು ಇದು ಕೂಡ ತುಂಬ ಕ್ರಿಯೇಟಿವ್ ಆಗಿ, ತುಂಬ ಯೂನಿಟಿವ್ ಆಗಿ ಮಾಡಿದ್ದಾರೆ. AbhijithThirthahalli ಅವರು ಡೈರೆಕ್ಟರ್ ನೆಕ್ಸ್ಟ್ ಲೆವೆಲಲ್ಲೂ ಟ್ಯಾಲೆಂಟೆಡ್ ಅಂತ ಅವರೇ ಆಕ್ಟಿಂಗ್ ಮಾಡಿ ಟ್ಯಾಲೆಂಟ್ ಅಂದರೆ ಏನಂತ ಪ್ರೂವ್ ಮಾಡಿದ್ದಾರೆ. ಒಂದು ಹೀರೋ ಆಕ್ಟಿಂಗ್ ಸೂರಿ ರೋಲ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ, ಅದ್ಭುತವಾಗಿ ಬಂದಿದೆ. ಮತ್ತು ಗಾಬರಿ ಅಂತೂ ನೆಕ್ಸ್ಟ್ ಲೆವೆಲಲ್ಲಿ ಬಂದಿದೆ. ಕೆಲವೊಂದು ಸೀನ್ಸು ಮೈ ಜುಮ್ ಅನ್ನತ್ತೆ, ಯಾಕಂದರೆ ರೋಮಾಂಚನ ಆಗಿಬಿಡುತ್ತೆ, ಅಷ್ಟೊಂದು ಥ್ರಿಲ್ಲರ್ ಆಗಿದೆ, ತುಂಬ ಹಾರರ್ ಆಗಿದೆ ಕೆಲವೊಂದು ಸೀನ್ಸು. ಕೊನೆಗೆ ಮೆಸೇಜು ಇದೆ, ಯಾವುದೇ ಆಗಲಿ ಶಾರ್ಟ್ಕಟ್ ಹುಡ್ಕೊಂಡು ಹೋಗಬೇಡಿ, ಅದರಿಂದ ಎಂಡ್ ಕಂದಿಸ ಇರೋದಂತ ಒಂದು ಮೆಸೇಜ್ ಇದೆ. ಕ್ಲಿಯರ್ ಪಿಕ್ಚರ್ ಆಗಿ ಒಂದು ಕಂಪ್ಲೀಟ್ ಪವರ್ ಪ್ಯಾಕ್ ಆಗಿ ಮೂವಿ ಇದೆ. ದಯವಿಟ್ಟು ಬಂದು ಕನ್ನಡ ಸಿನಿಮಾ ನೋಡಿ, ಕನ್ನಡ ಸಿನಿಮಾ ಬೆಳೆಸಿ. ApaayavideEccharike ತಂಡಕ್ಕೆ ಶುಭವಾಗಲಿ, ಜಯವಾಗಲಿ.
Thank you so much.
ಬನ್ನಿ ಸರ್, ಹೇಳಿ ಸರ್, ಸಿನಿಮಾ ಹೇಗೆ ಅನ್ನಿಸ್ತು?
ತುಂಬ ಸೂಪರ್ ಆಗಿದೆ. ನಾವು ಕಾಂತಾರ ಮೂವಿ ನೋಡಿದ್ಮೇಲೆ ನೆಕ್ಸ್ಟ್ ನೋಡ್ತಾ ಇರೋದೇ ApaayavideEccharike. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಕ್ರಿಯೇಟಿವ್ ಆಗಿ ವರ್ಕ್ ಮಾಡಿದ್ದಾರೆ. ಡೈರೆಕ್ಟ್ರು ಮಾತ್ರ ವರ್ಕ್ ಅಂತೂ ಸೂಪರ್ ಆಗಿದೆ. ಆಮೇಲೆ ಮೂರು ಜನ ಆರ್ಟಿಸ್ಟು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಇಂಥ ಸಿನಿಮಾ ಕನ್ನಡ ಸಿನಿಮಾ ಗೆಲ್ಲಿಸಿ ಎಲ್ಲ ಖಂಡಿತ ಕನ್ನಡ ಆಡಿಯನ್ಸ್ ಎಲ್ಲ ಬಂದು ಕೈ ಮುಗಿದು ಕೇಳ್ಕೊತೀನಿ. ತುಂಬ ಚೆನ್ನಾಗೈತೆ, ಸೂಪರ್ ಆಗಿದೆ. ಎಲ್ಲರೂ ಬರ್ಬೇಕಂತ ಹೇಳಿ ಕೇಳ್ಕೊತೀನಿ. ಸೂಪರ್ ಆಗಿದೆ movie, super super
Super super super movie sir. Family ಸಮೇತ ಎಲ್ಲ ಕುತ್ಕೊಂಡು ಚೆನ್ನಾಗಿ ನೋಡ್ಬೋದು. ಒಳ್ಳೆ ಮೂವಿ ಸರ್, ಸೂಪರ್ ಮಾಡಿದ್ದಾರೆ.
ತುಂಬ ಚೆನ್ನಾಗಿದೆ ಮೂವಿ, ಫ್ಯಾಮಿಲಿ ಬಂದು ನೋಡೋಂಥ ಮೂವಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸರ್, ಚಿತ್ರ ಚೆನ್ನಾಗಿದೆ. ಎಲ್ಲರೂ ಕನ್ನಡ ಚಿತ್ರನ ಚಿತ್ರಮಂದಿರದಲ್ಲೇ ಬಂದು ನೋಡಿ.
ಸರ್, ತುಂಬ ಚೆನ್ನಾಗಿದೆ ಕನ್ನಡ ಚಿತ್ರ. ಯುವ ಪ್ರತಿಭೆಗಳು ಮಾಡಿದ್ದಾರೆ, ತುಂಬ ಅದ್ಭುತವಾಗಿದೆ. ಸೊ ಕನ್ನಡ ಸಿನಿಮಾನ ಎಲ್ಲರೂ ಸಹಕರಿಸಿ ಬೆಳೆಸಬೇಕು ಅಂತ ನಾನು ಕೇಳ್ಕೊತೀನಿ.
ಸಿನಿಮಾ ಹೇಗೆ ಅನ್ನಿಸ್ತು?
ಸೂಪರ್ ಆಗಿತ್ರಿ. ಕನ್ನಡ ಫಿಲಿಮಲ್ಲಿ ಬಂದ್ಬಿಟ್ಟು ಇದು ಹೊಸ ಜಾನರ್ ಆಗದೆ. ಮ್ಯೂಸಿಕ್ ನಿಂಕ ಸಿನಿಮಾಟೋಗ್ರಫಿ ನಿಂಕ ಸೂಪರ್ ಆಗಿ ಬರ್ದಿದ್ದಾರೆ. ಡೈರೆಕ್ಟರ್ ಸರ್ ಸೂಪರ್ ಆಗಿ ಮಾಡಿದ್ದಾರೆ. ನಿಜಾಗ್ಲೂ ನಮ್ಗೆ ಸಾಣೆ ಇಷ್ಟ ಆಯಿತು. ಇನ್ನೊಂದು ಸೂಪರ್ ಫಿಲಿಮ್ ರೀ, ಬಂದು ನೋಡ್ಬೋದು. ಕನ್ನಡದಲ್ಲಿ ಬಂದ್ಬಿಟ್ಟು ಇದು ಹೊಸ್ದಾಗಿ ಎತ್ತಿದ್ದಾರೆ. ಸೂಪರ್ ಕಂಟೆಂಟು, ಹೊಸ ಕಂಟೆಂಟ್, ಬಂದು ನೋಡ್ಬೋದು. ಬರ್ತು ಕಾಸಾದ್ರೆ.
ಸರ್, ಚಿಕ್ಕ ವಯಸ್ಸಲ್ಲಿ ಉಶ್ ಬಿಟ್ರೆ ಇವಾಗಲೇ ಎದುರ್ಕೊಂಡಿದ್ದು. ಅಷ್ಟು ಚೆನ್ನಾಗಿ ಮಾಡ್ಯಾರೆ vikash, ಚೆನ್ನಾಗಿ ಮಾಡ್ಯಾರೆ, ಟ್ಯಾಲೆಂಟ್ ಚೆನ್ನಾಗಿ ಮಾಡ್ಯಾರೆ, ತುಂಬ ಚೆನ್ನಾಗಿದೆ. ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ.
ಸರ್, ApaayavideEccharike ತುಂಬ ಚೆನ್ನಾಗಿದೆ ಸಿನಿಮಾ. ಎಸ್ಪೆಷಲಿ ಸೆಕೆಂಡ್ ಹಾಫ್ ಅಂತೂ ಸೂಪರ್ ಇದೆ. ತುಂಬ ಕಡೆ ಅನ್ಎಕ್ಸ್ಪೆಕ್ಟೆಡ್ ಭಯಗಳು ತುಂಬ ಆಗುತ್ತೆ. ಸೊ ಸಿನಿಮಾ ನಿಜವಾಗ್ಲೂ ತುಂಬ ಚೆನ್ನಾಗಿದೆ, ಯಾರಿಗೂ ಬೋರ್ ಹೊಡ್ಸಲ್ಲ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ.
Thank you sir, thank you. ಬನ್ನಿ ಮೇಡಮ್, ಬನ್ನಿ, ನೀವು ಬನ್ನಿ, ಜೊತೆ ಬನ್ನಿ.
ಬನ್ನಿ.
ಸಿನಿಮಾ ಹೇಗೆ ಅನ್ನಿಸ್ತು ಮ್ಯಾಮ್?
ನಿರ್ಮಲಾ.
ನಿರ್ಮಲಾ ಮೇಡಮ್.
ಅಲ್ಲಿ ಹೇಳ್ತಿದ್ದೆ. ಸಿನಿಮಾ ತುಂಬ ಚೆನ್ನಾಗಿದೆ. ಸ್ಕ್ರೀನ್ ಪ್ಲೇ, ಮೇಕಿಂಗು, DOP ಕೆಲಸ, ಆಮೇಲೆ ಹಿನ್ನೆಲೆ ಸಂಗೀತ, ಎಲ್ಲ ನಟರು ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ. ನಾನು ಅದೇ ಒಂದು 2-3 ಸಲ ನನಗೆ ಫುಲ್ ಹೆದರ್ಕೊಂಡು ನಾನು ಕಣ್ಮುಚ್ಕೊಂಡ್ಬಿಟ್ಟಿದ್ದೆ, ಭಯ ಆಗಿತ್ತು. ತುಂಬ ಚೆನ್ನಾಗಿ, ಅಂದರೆ ಆ ಹಿನ್ನೆಲೆ ಸಂಗೀತ ನಮ್ಮನ್ನು ಹಂಗೆ ಭಯ ಹುಟ್ಟಿಸುತ್ತೆ. ಎಫೆಕ್ಟು ತುಂಬ ಚೆನ್ನಾಗಿದೆ. ಕನ್ನಡ ಸಿನಿಮಾನ ದಯವಿಟ್ಟು ಚಿತ್ರಮಂದಿರಗಳಿಗೆ ಬಂದು ನೋಡಿ. ಟೀಮ್ ವರ್ಕು ತುಂಬ ಸ್ಟ್ರಾಂಗ್ ಆಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. All the best.
Thank you so much. ಬನ್ನಿ ಮೇಡಮ್, ನೀವು ಬನ್ನಿ ಬನ್ನಿ ಬನ್ನಿ, ಹೇಳಿ ಒಂದೆರಡು ಮಾತು.
ಇಲ್ಲ, ತುಂಬಾ ಚೆನ್ನಾಗಿದೆ ಮೂವಿ, ಎಲ್ಲರೂ ಬಂದು ನೋಡಿ. ಸ್ವಲ್ಪ ಹಾರರ್ ಫೀಲು ಕೊಡುತ್ತೆ, ತುಂಬಾ ಚೆನ್ನಾಗಿದೆ. ಒಟ್ಟಲ್ಲಿ ಎಲ್ಲ ಬಂದು ನೋಡಿ ಅಷ್ಟೇ.
Thank you so much madam. Madam madam, ಇಲ್ಲಿ
ಮೇಡಮ್ ಬನ್ನಿ.
ಇಲ್ಲೇ ಬನ್ನಿ, ಒಂದೆರಡು ಮಾತು. ಓಕೆ, ಅಲ್ಲೇ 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 ಅಲ್ಲೇ.
ಮೂವಿ ಚೆನ್ನಾಗಿತ್ತು, ಕಾನ್ಸೆಪ್ಟ್ ತುಂಬ ಚೆನ್ನಾಗಿತ್ತು, ಕಾನ್ಸೆಪ್ಟ್ ಎಲ್ಲ, ಬಟ್ ಟೋಟಲಿ ಫುಲ್ ಚೆನ್ನಾಗಿತ್ತು, ಫುಲ್ ವರ್ತ್ ಮೂವಿ.
ಭಯ ಆಯ್ತಾ?
ಹಾಂ.
ಭಯ ಆಯ್ತಾ?
ಏನು ಅಷ್ಟೊಂದಿಲ್ಲ, ಬಟ್ ಓಕೆ, ಭಯ ಆಯಿತು, ಒಂದು ರೇಂಜಿಗೆ ಭಯ ಆಯಿತು.
Thank you so much, thank you.